ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಇತ್ತೀಚೆಗೆ ಬಹಳ ಚರ್ಚೆಯಾದಂಥ ವಿಚಾರ ಅಂದ್ರೆ ಅದು ವಕ್ಫ್ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ, ಅಥವಾ ಈ ವಕ್ಫ್ ಮಂಡಳಿಯ ಸರ್ವಾಧಿಕಾರಿ ಧೋರಣೆ, ಪ್ರತ್ಯೇಕವಾದಂಥ ಕಾನೂನಿನ ಅವಕಾಶ, ಇದಕ್ಕೆ ಸಂಬಂಧಪಟ್ಟಾಗ ಬಹಳ ಚರ್ಚೆ ಆಗ್ತಿತ್ತು. ಸಾರ್ವಜನಿಕರ ಅಭಿಪ್ರಾಯ ಹೇಗಿತ್ತು ಅಂದ್ರೆ, ನಮ್ದು ಜಾತ್ಯತೀತ ರಾಷ್ಟ್ರ, ಎಲ್ರಿಗೂ ಕೂಡ ಸಮಾನವಾದಂಥ ಕಾನೂನಿನ ಅವಕಾಶ ಇರಬೇಕು. ಆದ್ರೆ ಈ ವಕ್ಫ್ ಮಂಡಳಿಗೆ ಪ್ರತ್ಯೇಕವಾದಂಥ ಕಾನೂನಿನ ಅವಕಾಶ ಯಾಕೆ? ಈ ರೀತಿಯಾಗಿ ಜನ ಪ್ರಶ್ನೆ ಮಾಡ್ತಾ ಇದ್ರು. ಜೊತೆಗೆ ಅದರಲ್ಲಿ ಒಂದಷ್ಟು ಬದಲಾವಣೆ ಆಗಬೇಕು ಅಂತ ಒತ್ತಾಯಿಸ್ತಾ ಇದ್ರು. ಅದರ ಬೆನ್ನಲ್ಲೇ ಇದೀಗ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಐತಿಹಾಸಿಕ ನಿರ್ಧಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದೇನು ಅಂದ್ರೆ, ಇವತ್ತು ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರನ್ನ ಮಂಡನೆ ಮಾಡಲಾಗಿದೆ. ಲೋಕಸಭೆಯಲ್ಲಿ ಚರ್ಚೆ ಆಗುತ್ತೆ, ರಾಜ್ಯಸಭೆಯಲ್ಲೂ ಕೂಡ ಚರ್ಚೆ ಆಗುತ್ತೆ. ಅದಾದ ಬಳಿಕ ಬಿಲ್ ಪಾಸ್ ಆಗುತ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಬಹುತೇಕ ಬಿಲ್ ಪಾಸ್ ಆಗುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಲೋಕಸಭೆಯಲ್ಲಿ ಮತ್ತೆ ರಾಜ್ಯಸಭೆಯಲ್ಲಿ ಯಾವ ರೀತಿಯಾಗಿ ಚರ್ಚೆ ಆಗುತ್ತೆ, ವಿಪಕ್ಷಗಳ ವಿರೋಧ ಯಾಕೆ, ಇಂತಹ ಒಂದಷ್ಟು ವಿಚಾರ ಸಾರ್ವಜನಿಕವಾಗಿ ಬಹಿರಂಗಗೊಳ್ಳುತ್ತೆ. ಒಂದಷ್ಟು ಬೆಳವಣಿಗೆ ವಿಚಾರವನ್ನ ನಿಮ್ಮ ಮುಂದೆ ಅತ್ಯಂತ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ. ಏನೇನು ಅಂದ್ರೆ, ಈ ಲೋಕಸಭೆಯಲ್ಲಿ ಬಲಾಬಲ ಹೇಗಿದೆ, ರಾಜ್ಯಸಭೆಯಲ್ಲಿ ಹೇಗಿದೆ, ಬಿಲ್ ಪಾಸ್ ಆಗುತ್ತಾ ಅಥವಾ ಇಲ್ವಾ, ಯಾವ್ಯಾವ ಪಕ್ಷಗಳು ಪ್ರಮುಖವಾಗಿ ಬೆಂಬಲ ಕೊಡ್ತಿದ್ದಾವೆ, ಯಾರ್ಯಾರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಹಾಗೆ ಈ ಕಾನೂನಲ್ಲಿ ಆಗ್ತಿರುವಂತಹ ಬದಲಾವಣೆ ಏನು, ಒಂದಷ್ಟು ಡೀಟೇಲ್ ಅನ್ನ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ. ನಿಮ್ಮಲ್ಲಿ ಒಂದಷ್ಟು ಜನ ತಪ್ಪು ತಿಳ್ಕೊಂಡಿದ್ದೀರಿ. ಏನಪ್ಪಾ ಅಂದ್ರೆ, ವಕ್ಫ್ ಮಂಡಳಿಯನ್ನೇ ರದ್ದುಗೊಳಿಸಲಾಗ್ತಾ ಇದೆ, ವಕ್ಫ್ ಆಸ್ತಿಯನ್ನ ಪೂರ್ತಿ ಸರ್ಕಾರದ ವಶಕ್ಕೆ ತೆಗೆದುಕೊಳ್ಳಲಾಗ್ತದೆ ಅಂತದೇನು ಕೂಡ ಆಗ್ತಾ ಇಲ್ಲ. ಆದ್ರೆ ಕಾನೂನಲ್ಲಿ ಒಂದಷ್ಟು ತಿದ್ದುಪಡಿ ಅಥವಾ ಬದಲಾವಣೆಯನ್ನ ತರಲಾಗ್ತಾ ಇದೆ. ಅತ್ಯಂತ ಸರಳವಾಗಿ ಅದನ್ನ ಅರ್ಥೈಸಿ ನಿಮಗೆ ನಾನು ಮುಂದಿನ ವಿಚಾರಕ್ಕೆ ಹೋಗ್ತೀನಿ. ಹೇಗಿತ್ತು ಅಂದ್ರೆ, ಈ ವಕ್ಫ್ ಮಂಡಳಿಯವರು ಯಾವುದೋ ಒಂದು ಆಸ್ತಿ ಅವ್ರದ್ದು ಅಂತ ಅನಿಸ್ತು ಅಂತ ಅಂದ್ಕೊಳ್ಳಿ, ವಕ್ಫ್ನವ್ರು ಘೋಷಣೆ ಮಾಡಿಬಿಡ್ತಾ ಇದ್ರು ಅದು ನಮ್ಮ ಆಸ್ತಿ ಅಂತ ಹೇಳಿ. ಆಗ ಆ ಆಸ್ತಿ ಯಾರದ್ದಾಗಿತ್ತು ಇಲ್ಲಿವರೆಗೆ, ಅವ್ರು ಏನ್ ಮಾಡ್ಬೇಕಿತ್ತು ಅಂದ್ರೆ ದಾಖಲೆಗಳನ್ನ ಇಟ್ಕೊಂಡು ಹೋಗಿ ವಕ್ಫ್ ಮಂಡಳಿ ಮುಂದೆ ಇದು ನಮ್ಮ ಆಸ್ತಿ ಅಂತ ಹೇಳಿ ವಾದವನ್ನ ಮಂಡಿಸಬೇಕಾಗಿತ್ತು. ಈ ವಕ್ಫ್ನವ್ರು ಇದು ನಮ್ಮ ಆಸ್ತಿ ಅಂತ ಹೇಳ್ತಿದ್ರಲ್ಲ, ಅವ್ರು ಯಾವುದೇ ಡಾಕ್ಯುಮೆಂಟ್ ಅನ್ನ ಕೊಡುವಂತ ಅವಶ್ಯಕತೆ ಇರಲಿಲ್ಲ, ಅಥವಾ ಅವರು ತಮ್ಮ ಆಸ್ತಿ ಅಂತ ಘೋಷಣೆ ಮಾಡಿದ್ದಕ್ಕೆ ಪೂರಕವಾಗಿ ದಾಖಲೆಗಳನ್ನ ಕೊಡುವಂತ ಅವಶ್ಯಕತೆ ಇರಲಿಲ್ಲ. ಈಗ ವಕ್ಫ್ ಮಂಡಳಿಯವರ ಅವರು ನನ್ನ ಆಸ್ತಿಯನ್ನು ಅವ್ರ ಆಸ್ತಿ ಅಂತ ಘೋಷಣೆ ಮಾಡ್ಕೊಂಡಾಗ ನನಗೆ ಕೋರ್ಟ್ಗೆ ಹೋಗುವಂತ ಅವಕಾಶವೂ ಕೂಡ ಇರಲಿಲ್ಲ. ನಾನು ವಕ್ಫ್ ಮಂಡಳಿ ಮುಂದೆಯೇ ಹೋಗಬೇಕಾಗಿತ್ತು, ಅಥವಾ ಅವರ ಒಂದು ಕಾನೂನು ವ್ಯವಸ್ಥೆ ಏನಿತ್ತು ಅಲ್ಲಿಯೇ ಹೋಗಿ ನಾನು ವಾದ ಮಾಡಬೇಕಾಗಿತ್ತು, ಅದು ನನ್ನ ಆಸ್ತಿ ಅಂತ. ಅದರಲ್ಲಿ ಇದೀಗ ಸಾಕಷ್ಟು ಬದಲಾವಣೆಯನ್ನು ತರಲಾಗ್ತಾ ಇದೆ. ಪ್ರಮುಖವಾಗಿ ಕೋರ್ಟ್ಗೆ ಹೋಗುವಂತ ಅವಕಾಶವನ್ನ ಮಾಡಿಕೊಡಲಾಗ್ತಾ ಇದೆ. ಸರಳವಾಗಿ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಈ ರೀತಿಯಾಗಿ ಹೇಳಿದೆ. ಈಗ ಉಳಿದ ವಿಚಾರಕ್ಕೆ ಬರ್ತೀನಿ ಕೇಳಿ. ಮೊದಲಿಗೆ ಏನ್ ಬೆಳವಣಿಗೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ತಂದಾಗ ಸಹಜವಾಗಿ ವಿಪಕ್ಷಗಳಿಂದ ತೀವ್ರ ವಿರೋಧ ವ್ಯಕ್ತವಾಯಿತು. ಈ ಕಾರಣಕ್ಕಾಗಿ ಅದನ್ನ ಜಂಟಿ ಸಮಿತಿಗೆ ಪರಿಷ್ಕರಣೆಗೋಸ್ಕರ ಕಳುಹಿಸಿಕೊಡಲಾಗಿತ್ತು ಜೆಪಿಸಿಗೆ. ಅಲ್ಲಿ ಅದು ಪರಿಷ್ಕರಣೆಗೆ ಒಳಪಟ್ಟಿದೆ. ಸಾಕಷ್ಟು ಬದಲಾವಣೆಗೆ ವಿಪಕ್ಷಗಳು ಒತ್ತಾಯಿಸಿದ್ವು. ಅದರಲ್ಲಿ ಒಂದಷ್ಟು ಸಣ್ಣ ಪುಟ್ಟ ಬದಲಾವಣೆಯನ್ನ ಇದೀಗ ಮಾಡಲಾಗಿದೆ, ಪರಿಷ್ಕರಣೆಯನ್ನ ಮಾಡಲಾಗಿದೆ. ಅಲ್ಲಿ ಪರಿಷ್ಕರಣೆ ಆದ ಬಳಿಕ ಸಂಪುಟ ಸಭೆಯಲ್ಲೂ ಕೂಡ ಒಪ್ಪಿಗೆ ಸಿಕ್ಕಿದೆ. ಅದಾದ ಬಳಿಕ ಇವತ್ತು ಲೋಕಸಭೆಯಲ್ಲಿ ಮಂಡನೆಯನ್ನ ಮಾಡಲಾಗಿದೆ. ಬಲಾಬಲದ ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ ಒಟ್ಟು ಈಗ ಇರೋದು ಐನೂರ ನಲವತ್ತ ಎರಡು ಸಂಸದರು. ಅಲ್ಲಿ ಎನ್ ಡಿ ಎಲ್ಲಿ ಇನ್ನೂರ ತೊಂಬತ್ತ ಎಂಟಿದ್ದಾರೆ, I N D A ಒಕ್ಕೂಟದಲ್ಲಿ ಇನ್ನೂರ ಮೂವತ್ತ್ ಮೂರಿದ್ದಾರೆ, ಅದರ್ಸ್ ಹನ್ನೊಂದಿದ್ದಾರೆ. ಬಿಲ್ ಪಾಸ್ ಆಗೋದಿಕ್ಕೆ ಇನ್ನೂರ ಎಪ್ಪತ್ತೆರಡು ಬೇಕು. ಇನ್ನೂರ ಎಪ್ಪತ್ತೆರಡೇ ಅಂತಲ್ಲ, ಆ ಸಂದರ್ಭದಲ್ಲಿ ಎಷ್ಟು ಸಂಸದರು ಇರ್ತಾರೆ ಅದರಲ್ಲಿ ಇಂತಿಷ್ಟು ಅಂತ ಹೇಳಿ ಅಂದ್ರೆ ಬಹುಮತ ಅಥವಾ ಮೆಜಾರಿಟಿ ಎನ್ನುವ ರೀತಿಯಲ್ಲಿ ಬರಬೇಕಾಗತ್ತೆ. ಈಗ ಐನೂರ ನಲವತ್ತೆರಡು ಅಂತ ತಗೊಂಡ್ರೆ ಇನ್ನೂರ ಎಪ್ಪತ್ತೆರಡು ಬೆಂಬಲ ಬೇಕಾಗತ್ತೆ. ಈಗ ಎನ್ ಡಿ ಎಗೆ ಇನ್ನೂರ ತೊಂಬತ್ತೆಂಟು ಇರುವ ಕಾರಣಕ್ಕಾಗಿ ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಆದ್ರೆ ಸಮಸ್ಯೆ ಇರೋದೆಲ್ಲಪ್ಪ ಅಂದ್ರೆ ಈ J D U, Nitish Kumar J D U ಅವರು ಹನ್ನೆರಡು ಸಂಸದರಿದ್ದಾರೆ, T D P Chandrababu Naidu ಅವರು ಹದಿನಾರು ಸಂಸದರಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅವರದ್ದೇ ಆದಂಥ ಒಂದು ವೋಟ್ ಬ್ಯಾಂಕ್ ಇದೆ. ಆ ಕಾರಣಕ್ಕಾಗಿ ಏನಾದರೂ ವಿರೋಧವನ್ನ ವ್ಯಕ್ತಪಡಿಸಿದ್ರೆ ಹದಿನಾರು ಪ್ಲಸ್ ಹನ್ನೆರಡು ಇಪ್ಪತ್ತೆಂಟು, ಇನ್ನೂರ ತೊಂಬತ್ತೆಂಟರಲ್ಲಿ ಇಪ್ಪತ್ತ ಎಂಟು ಮೈನಸ್ ಆದಾಗ ಇನ್ನೂರ ಎಪ್ಪತ್ತಾಗತ್ತೆ. ಆಗ ಎರಡು ಸದಸ್ಯರ ಕೊರತೆ ಕಾಣಿಸ್ಕೊಳ್ಳುತ್ತೆ. ಆಗ ಏನಾಗಬಹುದು ಎನ್ನುವಂಥ ಕುತೂಹಲ ಇದೆ. ಆದರೆ ಎಲ್ಲ ತಯಾರಿಯನ್ನ ಮಾಡಿಕೊಂಡೇ ಲೋಕಸಭೆಯಲ್ಲಿ ಮಂಡನೆ ಮಾಡಿರ್ತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಹೀಗಾಗಿ ಲೋಕಸಭೆಯಲ್ಲಿ ಆರಾಮಾಗಿ ಪಾಸ್ ಆಗುತ್ತೆ. ಈಗ ವಿಪಕ್ಷಗಳಿಗೆ ಎಂಟು ಗಂಟೆಗಳ ಕಾಲ ಚರ್ಚೆಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಆದ್ರೆ ವಿಪಕ್ಷದವರ ವಾದ ಏನಪ್ಪಾ ಅಂದ್ರೆ ಇನ್ನಷ್ಟು ಸುದೀರ್ಘವಾದಂಥ ಚರ್ಚೆ ಆಗಬೇಕಾಗಿತ್ತು, ಬಹಳ ದೊಡ್ಡ ಮಟ್ಟಿಗಿನ ಬದಲಾವಣೆ ತರೋದಕ್ಕೆ ಹೊರಟಿದ್ದೀರಿ, ಕೆಲವೇ ಕೆಲವು ಸಮಯದಲ್ಲಿ ಇದು ಚರ್ಚೆ ಮಾಡುವಂತ ವಿಚಾರ ಅಲ್ಲ ಅಂತ ಹೇಳಿ. ಈಗ ಕಾದ್ ನೋಡಬೇಕು ವಿಪಕ್ಷಗಳ ವಿರೋಧ ಯಾವ ರೀತಿಯಾಗಿದೆ, ಯಾವ ವಿಚಾರಗಳಿಗೆ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಅದೆಲ್ಲವೂ ಕೂಡ ಇದೀಗ ಲೋಕಸಭೆಯಲ್ಲಿ ಪ್ರಸ್ತಾಪ ಆಗುತ್ತೆ. ಇನ್ನು ರಾಜ್ಯಸಭೆ ವಿಚಾರ ಗಮನ ಬರೋದಾದ್ರೆ ಇನ್ನೂರ ಮೂವತ್ಮೂರು, ನೂರ ಹದಿನೇಳು ಬೇಕಾಗುತ್ತೆ. ಎನ್ ಡಿ ಎ ನೂರ ಇಪ್ಪತ್ತೊಂದಿದೆ, ಅದರ್ಸ್ ಹತ್ತೊಂಬತ್ತಿದ್ದಾರೆ, ಇನ್ನುಳಿದಂತೆ I N D A ಒಕ್ಕೂಟದಲ್ಲಿ ಎಂಬತ್ತೇಳು ಇದ್ದಾರೆ. ಹೀಗಾಗಿ ಇಲ್ಲೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. ಹಾಗೇನಾದ್ರೂ ಸಣ್ಣ ಪುಟ್ಟ ಸಮಸ್ಯೆ ಆದ್ರೆ ಅದಕ್ಕೆ ಬೇಕಾದಂಥ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರೆ. ಲೋಕಸಭೆ ರಾಜ್ಯಸಭೆಯಲ್ಲಿ ಬಿಲ್ ಪಾಸ್ ಆಯಿತು ಅಂತಾದ್ರೆ ಹೆಚ್ಚು ಕಡಿಮೆ ಒಂದು ಎರಡು ಮೂರು ದಿನಗಳಲ್ಲಿ ಪಾಸ್ ಆಗಬಹುದು. ಆಯಿತು ಅಂದ್ರೆ ರಾಷ್ಟ್ರಪತಿಗಳ ಅಂಗೀಕಾರ ಬೇಕಾಗತ್ತೆ, ರಾಷ್ಟ್ರಪತಿಗಳ ಅಂಗೀಕಾರ ಸಿಗುತ್ತೆ. ಅದಾದ ಬಳಿಕ ಜುಡಿಷಿಯಲ್ ರಿವ್ಯೂ ಅಂದ್ರೆ ಸಹಜವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಯಾವ ರೀತಿ ಡಿಸಿಷನ್ ಬರುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ರಾಷ್ಟ್ರಪತಿಗಳ ಅಂಗೀಕಾರ ಸಿಕ್ತು ಅಂತಾದ್ರೆ ಅದು ಕಾನೂನು ರೂಪವನ್ನು ಪಡ್ಕೊಳ್ಳುತ್ತೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಒಟ್ಟಾರೆಯಾಗಿ ಒಂದು ಭಾರಿ ದೊಡ್ಡ ಮಟ್ಟಿಗಿನ ಬದಲಾವಣೆ ಈ ವಕ್ಫ್ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಆಗ್ತಾ ಇದೆ. ಈಗ ಇದ್ದಂಥ ಆಕ್ಷೇಪಗಳು ಏನೇನು ಪ್ರಮುಖವಾಗಿ ಅಂದ್ರೆ, ಒಂದು, ಈ ವಕ್ಫ್ಗೆ ಪ್ರತ್ಯೇಕವಾದಂಥ ಕಾನೂನು ಅವಕಾಶವನ್ನು ಮಾಡಿಕೊಡಲಾಗಿತ್ತಲ್ಲ, ಅದರಲ್ಲೂ ಕೂಡ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಹದಿಮೂರರಲ್ಲಿ ತಿದ್ದುಪಡಿಯನ್ನು ತಂದು ಇನ್ನಷ್ಟು ವಿಶೇಷವಾದಂಥ ಅವಕಾಶವನ್ನು ಮಾಡಿಕೊಡಲಾಗಿತ್ತಲ್ಲ, ಅದನ್ನು ಪ್ರಶ್ನೆ ಮಾಡ್ತಾ ಇದ್ರು ಜನ. ಯಾಕೆ ವಿಶೇಷವಾದಂಥ ಕಾನೂನು, ಯಾಕೆ ಅವರಿಗೊಂದು ವಿಶೇಷವಾದಂಥ ಹಕ್ಕನ್ನು ಕೊಡ್ತಾ ಇದ್ದೀರಿ, ಏನ್ ಮಾಡೋದಕ್ಕೆ ಹೊರಟಿದ್ದೀರಿ ಎನ್ನುವ ರೀತಿಯಲ್ಲಿ ಜನ ಪ್ರಶ್ನೆ ಮಾಡ್ತಾ ಇದ್ರು. ಜಾತ್ಯತೀತ ರಾಷ್ಟ್ರ ಎಲ್ರಿಗೂ ಒಂದೇ ರೀತಿಯಲ್ಲಿ ಇರಬೇಕು ಅನ್ನೋದು ಒಂದು. ಮತ್ತೊಂದು ಏನಾಗಿತ್ತು ಅಂದ್ರೆ ಎರಡ್ ಸಾವಿರದ ಆರರಲ್ಲಿ ವಕ್ಫ್ ಆಸ್ತಿ ಇದ್ದಿದ್ದು ಒಂದು ಪಾಯಿಂಟ್ ಎರಡು ಲಕ್ಷ ಎಕರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೈದರ ಸುಮಾರಿಗೆ ಬಂದಾಗ ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ಎಕರೆ ಆಗಿದೆ. ಅಂದ್ರೆ ಇಷ್ಟೊಂದು ಜಮೀನ್ ಹೇಗೆ ಜಾಸ್ತಿ ಆಯ್ತು, ಅಷ್ಟೊಂದು ನಿಜವಾಗ್ಲೂ ದಾನ ಕೊಟ್ರ ಅಥವಾ ವಕ್ಫ್ನವ್ರು ಏನಾದ್ರು ಕಬಳಿಸ್ಕೊಂಡ್ರ, ಇಂತಹ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಇತ್ತು ಇಲ್ಲಿಯವರೆಗೆ. ಇನ್ನುಳಿದಂತೆ ಈ ವಕ್ಫ್ ಅಂದಾಗ ಅಥವಾ ಈ ವಕ್ಫ್ ಮಂಡಳಿಯ ಪ್ರಮುಖವಾದಂಥ ಉದ್ದೇಶ ಏನಾಗಿರ್ಬೇಕು ಅಂದ್ರೆ ಬಡ ಮುಸ್ಲಿಮರಿಗೆ ಅದರಿಂದ ಸಹಾಯ ಆಗಬೇಕು ಅಥವಾ ಮುಸ್ಲಿಂ ಸಮುದಾಯಕ್ಕೆ ನಿಜವಾಗ್ಲೂ ಅದರಿಂದ ಏನಾದರೂ ಪ್ರಯೋಜನ ಆಗಬೇಕು ಅಂತ. ಆದ್ರೆ ಸಾಕಷ್ಟು ಜನರ ವಾದ ಅಂದ್ರೆ ಪ್ರಯೋಜನ ಆಗ್ತಿಲ್ಲ, ಅದು ಯಾರಿಗೋ ಹೋಗಿ ಸೇರ್ತಾ ಇದೆ ಎನ್ನುವ ರೀತಿಯಲ್ಲೂ ಕೂಡ ವಾದ ಇದೆ. ಹೀಗಾಗಿ ಈ ರೀತಿ ಎಲ್ಲ ರೀತಿಯಲ್ಲೂ ಕೂಡ ಒಂದಷ್ಟು ಆಕ್ಷೇಪ ವ್ಯಕ್ತವಾಗ್ತಾ ಇತ್ತು ಇಲ್ಲಿಯವರೆಗೆ. ಹಾಗಾದ್ರೆ ಈಗ ಬದಲಾವಣೆ ಮಾಡೋದಕ್ಕೆ ಕೊಟ್ಟಿರೋದೇನು, ಸಾಕಷ್ಟು ವಿಚಾರ ಇದೆ. ನಾನು ಮೇನ್ ಪಾಯಿಂಟ್ಸ್ಗಳನ್ನ ಮಾತ್ರ ಹೈಲೈಟ್ ಮಾಡಿ ಹೇಳ್ತೀನಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ. ಅದೇನೇನು ಅಂತ ಈಗ ಗಮನಿಸ್ತಾ ಹೋಗೋಣ. ಈ ಹಿಂದಿನ ಕಾನೂನು ಏನಿತ್ತು ಅಂದ್ರೆ ವಕ್ಫ್ ಆಸ್ತಿಗೆ ಸರ್ವೆಗೆ ಆಯುಕ್ತರನ್ನ ನೇಮಕ ಮಾಡಲಾಗ್ತಾ ಇತ್ತು. ಹೀಗಾಗಿ ನೇರವಾಗಿ ರಾಜ್ಯ ಸರ್ಕಾರದ ಕಂಟ್ರೋಲ್ಗೆ ಸಿಗ್ತಾ ಇರಲಿಲ್ಲ. ಆದರೆ ಇದೀಗ ಜಿಲ್ಲಾಧಿಕಾರಿಗಳ ಮೇಲ್ವಿಚಾರಣೆಯಲ್ಲಿ ಸರ್ವೆ ನಡೆಯುತ್ತೆ. ಅಂದರೆ ಸಾಮಾನ್ಯವಾಗಿ ಬೇರೆಯವರ ಆಸ್ತಿ ವಿಚಾರದಲ್ಲಿ ಹೇಗೆ ಪ್ರಕ್ರಿಯೆ ನಡೆಯುತ್ತೆ ಹಾಗೆ ಇಲ್ಲಿ ನಡೆಯುತ್ತೆ. ವಿಶೇಷವಾದಂಥ ಕಾನೂನಿನ ಅವಕಾಶ ಇಲ್ಲ ಇಲ್ಲಿ. ಅಂದ್ರೆ ವಕ್ಫ್ ಆಸ್ತಿಗಳ ಸರ್ವೆಯ ಸಂದರ್ಭದಲ್ಲಿ ಈಗ ನೇರವಾಗಿ ರಾಜ್ಯ ಸರ್ಕಾರದ ಕಂಟ್ರೋಲ್ಗೆ ಸಿಕ್ಕಂಗಾಗತ್ತೆ ಅಥವಾ ಜಿಲ್ಲಾಡಳಿತದ ಕಂಟ್ರೋಲ್ಗೆ ಸಿಕ್ಕ ಹಾಗಾಗತ್ತೆ. ಈ ಜಿಲ್ಲಾಧಿಕಾರಿಗಳ ಕೆಳಗಡೆ ಈ ಕಂದಾಯ ಇಲಾಖೆ ಅಧಿಕಾರಿಗಳು ಯಾರು ಇರ್ತಾರೆ ಅವರ ರೀತಿಯಲ್ಲಿ ಅಥವಾ ಅವರೇ ಸರ್ವೆಯನ್ನ ಮಾಡ್ತಾರೆ. ಹೀಗಾಗಿ ರಾಜ್ಯ ಸರ್ಕಾರದ ಕಂಟ್ರೋಲ್ಗೆ ಬಂದಂಗಾಗತ್ತೆ. ಈ ಹಿಂದೆ ಏನಾಗ್ತಿತ್ತು ಅಂದ್ರೆ ವಕ್ಫ್ ಮಂಡಳಿಯಿಂದಲೇ ಲೆಕ್ಕ ಪರಿಶೋಧಕರ ನೇಮಕ ನಡೀತಾ ಇತ್ತು, ಅವರಿಂದಲೇ ಆಡಿಟ್ ಆಗ್ತಾ ಇತ್ತು ಈ ಆಸ್ತಿ ಅದೆಲ್ಲವೂ ಕೂಡ. ಹೀಗಾಗಿ ಸರಿಯಾದ ರೀತಿಯಲ್ಲಿ ಲೆಕ್ಕ ಸಿಗ್ತಾ ಇರಲಿಲ್ಲ. ಆದ್ರೆ ಇನ್ನು ಮುಂದೆ ಏನಾಗುತ್ತೆ ಅಂದ್ರೆ ರಾಜ್ಯ ಸರ್ಕಾರದಿಂದ ಲೆಕ್ಕ ಪರಿಶೋಧರ ಸಮಿತಿಯನ್ನ ರಚನೆ ಮಾಡಲಾಗುತ್ತೆ ಅಥವಾ ನೇಮಕವನ್ನ ಮಾಡಲಾಗುತ್ತೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೊಂದು ಲೆಕ್ಕ ಸಿಗುತ್ತೆ, ಎಷ್ಟು ಆಸ್ತಿ ಇದೆ, ಯಾವ್ದ್ಯಾವ್ದಕ್ಕೆ ಬಳಸಿದ್ದಾರೆ, ನಿಜವಾಗ್ಲೂ ಅದರಿಂದ ಬಡವರಿಗೆ ಏನಾದ್ರೂ ಪ್ರಯೋಜನ ಆಗಿದೆಯಾ ಅಥವಾ ಯಾವ್ದಾದ್ರೂ ಹೊಟ್ಟೆ ಸೇರಿದ್ಯಾ, ಇದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಡೀಟೇಲ್ಸ್ ಸಿಗುತ್ತೆ. ಇನ್ನು ಮಂಡಳಿಯಲ್ಲಿ ಮುಸ್ಲಿಂ ಸದಸ್ಯರ ಪ್ರಾತಿನಿಧ್ಯ ಇತ್ತು ಈ ಹಿಂದೆ ಕಾಯ್ದೆಯಲ್ಲಿ. ಆದ್ರೆ ಇನ್ನು ಮುಂದೆ ಏನಾಗುತ್ತೆ ಅಂದ್ರೆ ಮುಸ್ಲಿಮೇತರ ಸದಸ್ಯರ ನೇಮಕಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಇದಕ್ಕೆ ಬಹಳ ವಿರೋಧ ವ್ಯಕ್ತವಾಗ್ತಿದೆ. ಈಗ ಚಂದ್ರಬಾಬು ನಾಯ್ಡು ಎನ್ ಡಿ ಎಗೆ ಅವರು ಬೆಂಬಲ ಕೊಟ್ಟಿದ್ರು ಕೂಡ ಅವರು ಇದೊಂದು ಪಾಯಿಂಟ್ಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಮುಸ್ಲಿಮೇತರ ಸದಸ್ಯರು ಮಾತ್ರ ಅಲ್ಲ, ಮಹಿಳೆಯರ ನೇಮಕಕ್ಕೂ ಕೂಡ ಇದೀಗ ಹೊಸ ಕಾನೂನಲ್ಲಿ ಅವಕಾಶವನ್ನು ಮಾಡಿಕೊಡಲಾಗ್ತಾ ಇದೆ. ಈ ಇನ್ನು ವಕ್ಫ್ ನ್ಯಾಯಮಂಡಳಿಗೆ ಮಾತ್ರ ಮೇಲ್ಮನವಿ ಸಲ್ಲಿಸೋದಿಕ್ಕೆ ಅವಕಾಶ ಇತ್ತು ಹಿಂದೆ. ಏನೇ ಆದ್ರೂ ಕೂಡ ಬೇರೆ ಕೋರ್ಟ್ಗಳಲ್ಲಿ ಮೇಲ್ಮನವಿ ಸಲ್ಲಿಸೋದಕ್ಕೆ ಅವಕಾಶ ಇರಲಿಲ್ಲ. ಅವ್ರ ನ್ಯಾಯಮಂಡಳಿ ಏನಿತ್ತು, ಟ್ರಿಬ್ಯುನಲ್ ಏನಿತ್ತು, ವಕ್ಫ್ ಟ್ರಿಬ್ಯುನಲ್ ಏನಿತ್ತು, ಅಲ್ಲೇ ಮೇಲ್ಮನವಿ ಸಲ್ಲಿಸಬೇಕಿತ್ತು ಏನೇ ಕಾನೂನು ರೀತಿಯಲ್ಲಿ ಸಂಘರ್ಷ ಎದುರಾದ್ರೂ ಕೂಡ. ಇನ್ನು ಮುಂದೆ ಏನಾಗುತ್ತೆ ಅಂದ್ರೆ ಹೈಕೋರ್ಟ್ನಲ್ಲಿ ಮೇಲ್ಮನವಿಗೆ ಅವಕಾಶ ಇದೆ. ಅಂದ್ರೆ ನಾರ್ಮಲ್ ಆಗಿ ನಾವು ಹೇಗೆ ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸ್ತೀವೋ ಹಾಗೆ ಮೇಲ್ಮನವಿಯನ್ನು ಸಲ್ಲಿಸಬಹುದಾಗಿದೆ, ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗಬಹುದಾಗಿದೆ.
ಇನ್ನು ವಕ್ಫ್ ನ್ಯಾಯಮಂಡಳಿಯೇ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ತಾ ಇತ್ತು ಇಲ್ಲಿಯವರೆಗೆ. ಆದರೆ ಇನ್ಮುಂದೆ ಹಾಗಾಗೋದಿಲ್ಲ. ನ್ಯಾಯಮಂಡಳಿ ತೀರ್ಪನ್ನ ಪ್ರಶ್ನಿಸೋದಿಕ್ಕೆ ಅವಕಾಶ ಇದೆ, ಸುಪ್ರೀಂ ಕೋರ್ಟ್ಗೆ ಹೋಗಬಹುದಾಗಿದೆ. ಅಂದ್ರೆ ವೆರಿ ಕ್ಲಿಯರ್, ಈ ಹಿಂದೆ ಏನೇ ಸಮಸ್ಯೆ ಎದುರಾದರೂ ಕೂಡ ಕೋರ್ಟ್ಗೆ ಹೋಗುವ ಅವಕಾಶ ಸಿಗ್ತಾ ಇರಲಿಲ್ಲ. ಅವರದ್ದೇ ಆದಂಥ ಒಂದು ವಕ್ಫ್ ಟ್ರಿಬ್ಯುನಲ್ ಇತ್ತಲ್ಲ, ನ್ಯಾಯಮಂಡಳಿ ಇತ್ತಲ್ಲ, ಅಲ್ಲೇ ಎಲ್ಲವೂ ಕೂಡ ಇತ್ಯರ್ಥ ಆಗ್ತಿತ್ತು. ಅಲ್ಲಿ ಅವರವರೇ ಇರ್ತಾ ಇದ್ರು, ಅವ್ರು ತೆಗೆದುಕೊಂಡಿದ್ದೇ ತೀರ್ಮಾನ ಆಗಿತ್ತು. ಆದ್ರೆ ಇನ್ಮುಂದೆ ಹಾಗಾಗೋದಿಲ್ಲ. ಕೋರ್ಟ್ಗೆ ಹೋಗಿ ಪ್ರಶ್ನೆ ಮಾಡ್ಬೋದು, ಕೋರ್ಟ್ನಲ್ಲಿ ಎಲ್ಲವೂ ಕೂಡ ಇತ್ಯರ್ಥ ಆಗತ್ತೆ. ಸಿಂಪಲ್ ಆಗಿ ಇನ್ನೂ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಹೇಳ್ತೀನಿ ಕೇಳಿ. ಈಗ ನಿಮ್ದು ಯಾವುದೋ ಒಂದು ಆಸ್ತಿಯನ್ನು ವಕ್ಫ್ನವ್ರು ಅವ್ರದ್ದು ಅಂತ ಘೋಷಣೆ ಮಾಡ್ತಾರೆ ಅಂತ ಇಟ್ಕೊ ಇಟ್ಕೊಳ್ಳಿ. ಈ ಹಿಂದೆ ವಕ್ಫ್ನವ್ರು ಯಾವುದೇ ಡಾಕ್ಯುಮೆಂಟ್ ಕೊಡುವಂತ ಅವಕಾಶ ಇರಲಿಲ್ಲ. ಆದ್ರೆ ಇನ್ನು ಮುಂದೆ ಏನಾಗುತ್ತೆ ಅಂದ್ರೆ ಡಿ ಸಿ ಮುಂದೆ ಅವರು ಡಾಕ್ಯುಮೆಂಟ್ ಎಲ್ಲ ತಗೊಂಡು ಬರಬೇಕು, ಅವ್ರದ್ದು ಒಂದು ಆಸ್ತಿ ಅಂತ ಯಾವ ಆಧಾರದ ಮೇಲೆ ಹೇಳ್ತಿದ್ದಾರೆ ಅಂತ. ಇತ್ತ ನಾವು ಕೂಡ ನಮ್ದು ನೋಡಿ ದಾಖಲೆ ಇದೆ ಅಂತೇಳಿ ತಗೊಂಡು ಡಿ ಸಿ ಮುಂದೆ ಹೋಗಿ ನಿಂತ್ಕೊಳ್ಬೋದು. ಡಿ ಸಿ ಇದಕ್ಕೆ ಸಂಬಂಧಪಟ್ಟಾಗ ನಿರ್ಧಾರ ತೆಗೆದುಕೊಳ್ತಾರೆ. ಅಂದ್ರೆ ಸಾಮಾನ್ಯ ಕಾನೂನು ಪ್ರಕ್ರಿಯೆ ಹೇಗೆ ನಡೆಯುತ್ತಿತ್ತೋ ಅದೇ ರೀತಿಯಲ್ಲಿ ಇನ್ ಮುಂದೆ ನಡೆಯುತ್ತೆ. ವಿಶೇಷವಾದಂಥ ಕಾನೂನಿನ ಅವಕಾಶ ಇರೋದಿಲ್ಲ. ಇದಕ್ಕೆ ಕಾಂಗ್ರೆಸ್ನವರ ವಿರೋಧ ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ. ಅವರು ಮೇನ್ ಪಾಯಿಂಟ್ಸ್ ಒಂದಷ್ಟು ಇಟ್ಕೊಂಡಿರೋದು ಈ ಮುಸ್ಲಿಮೇತರ ಸದಸ್ಯರ ನೇಮಕಕ್ಕೆ ಅವಕಾಶ ಮಾಡಿಕೊಡ್ತಿರೋದು, ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಕಂಪ್ಲೀಟ್ ಕಂಟ್ರೋಲ್ ಮಾಡ್ತಾ ಇರೋದು, ಇದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡೋಣ, ಈ ಎಲ್ಲ ಲೋಕಸಭೆ ರಾಜ್ಯಸಭೆಯಲ್ಲಿ ಚರ್ಚೆ ಆಗಿ ಬಿಲ್ ಪಾಸ್ ಆಗಲಿ, ಆನಂತರ ನಾನು ನಿಮ್ಗೆ ಇನ್ನೊಂದಷ್ಟು ಕ್ಲಿಯರ್ ಪಿಕ್ಚರ್ ಅನ್ನ ಕೊಡ್ತಾ ಹೋಗ್ತೀನಿ, ಡಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ವಿರೋಧ ಯಾಕೆ, ಏನೇನಿದೆ ಈ ವಿಚಾರದಲ್ಲಿ ಅಂತೇಳಿ. ಸದ್ಯಕ್ಕೆ ಏನು ಬೆಳವಣಿಗೆ ಆಗ್ತಿದೆ ಅದಷ್ಟನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.